ನಮಸ್ಕಾರ. ಮೊದಲನೇದಾಗಿ ನಾನು ಇವತ್ತು ಟೀಸರ್ ನೋಡಿದೆ, ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ಮೈಕ್ ಹತ್ರ ಇಟ್ಕೊಳ್ಳಿ.
ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾಕಂದರೆ ಈ ಟೀಸರ್ನ ಇವತ್ತು ನಾನು ಇವತ್ತು ಸಕ್ಸಸ್ ಮೀಟ್ ಮಾಡೋ ಕಾರಣ ನಿಮ್ಮ ಪತ್ರಿಕಾ ಮಾಧ್ಯಮದವ್ರು ಇರ್ಬೋದು ಅಥವಾ ನನ್ನ ಇಂಡಸ್ಟ್ರಿಯಿಂದ ಇರ್ಬೋದು, ನನ್ನ ಸ್ನೇಹಿತರು ಇರ್ಬೋದು, ತುಂಬ ಚೆನ್ನಾಗಿ ಪಾಸಿಟಿವ್ ರೆಸ್ಪಾನ್ಸು, ಜೊತೆಗೆ ನನಗೆ ಇಷ್ಟು ಯುನೀಕಾಗಿ ಬಂದಿದೆ ಅನ್ನೋದ್ರಲ್ಲಿ ಒಳ್ಳೆ ತುಂಬ ಚೆನ್ನಾಗಿ ನಂಗೆ ಜೋ ಜೋಶ್ ಕೊಟ್ಟರು. ಒಬ್ಬ ನಿರ್ದೇಶಕನಿಗಾಗಲಿ ನಟನಿಗಾಗಲಿ ಮೊದಲನೇ ಬೇಕಾಗಿರೋದು ಒಂದು ಸಕ್ಸಸ್ಸು. ಆ ಸಕ್ಸಸ್ಗೋಸ್ಕರ ಹಲವಾರು ವರ್ಷ ಹಲವಾರು ವರ್ಷಗಳ ತಪಸ್ ಮಾಡ್ತಾರೆ. ಸೊ ಇದೇನಂದರೆ ನನಗೆ ಈ ಟೀಸರ್ನಲ್ಲಿ ಆ ಸಕ್ಸಸ್ ಸಿಕ್ತು, ಅದನ್ನ ಆ ಖುಷಿನ ಹಂಚ್ಕೊಳ್ಳೋಕ್ಕೆ ನಿಮ್ಮ ಹತ್ರ ನಾನು ಬಂದೆ. ಇದು ನನ್ನ ಕಣಂಜಾರು ಸ್ಟಾರ್ಟ್ ಆಗಿದ್ದು ನನಗೆ ಆಲ್ಮೋಸ್ಟು ಈ ಇದೊಂದು ಕಣಂಜಾರು ಸಿಗೋಕ್ಕೆ ನನಗೊಂದು ಹದಿಮೂರು ಸಾವಿರ ಕಿಲೋಮೀಟರ್ ನಾನು ಜರ್ನಿ ಮಾಡಿದೆ. ಯಾಕೆಂದರೆ ನನಗೊಂದು ಪ್ಲೇಸ್ಗೋಸ್ಕರನೇ ಅಥವಾ ನಾನೊಂದು ಲೊಕೇಶನ್ಗೋಸ್ಕರ ಸುಮಾರು ನಾನು ಪ್ರತಿಯೊಂದೂ ಹೊಸ ಹೊಸ್ತನವಾಗಿ ಹೊಸದಾಗಿ ಏನಾದರೂ ತೋರಿಸ್ಬೇಕು ಅಂತ ಹೋದಾಗ ಎಲ್ಲೂ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಹುಡ್ಕೊಂಡು ಹುಡ್ಕೊಂತ ಹೋದಾಗ ನನಗೊಂದು ಕಾರ್ಕಳದ ಹತ್ರ ಒಂದು ಕಣಂಜಾರು ಅಂತ ಸಿಕ್ತು. ಆ ಕಣಂಜಾರು ನನಗೆ ಹೋದಾಗ ನನಗೆ ನಾನು ಫೀಲ್ ಆಗಿದ್ದು, ನನಗೆ ನಾನು ಅಂದ್ಕೊಂಡಿದ್ದು ನನ್ನ ಕತೆಗೆ ತಕ್ಕನಾಗಿ ಕಂಪ್ಲೀಟ್ ನನಗೆ ಆ ಊರಿನಲ್ಲಿ ನನಗೊಂದು ಪಾಸಿಟಿವ್ ರೆಸ್ಪಾನ್ಸ್ ಇತ್ತು. ರೆಸ್ಪಾನ್ಸ್ ಅನ್ನೋದಕ್ಕಿಂತ ನನಗೆ ನನಗೆ ನನ್ನ ಮೂರು ನಂದೇ ಅಲ್ಲಿ ಹುಟ್ಟಿ ಬೆಳೆದಿದೆಯಾ ಅನ್ನೋ ಥರದಲ್ಲಿ ನನಗೊಂದು ಫೀಲ್ ಆಯಿತು. ಸೊ ಅದೇ ರೀತಿಯಲ್ಲಿ ನನಗೆ ಆ ಊರು, ಆ ಕಣಂಜಾರು ಊರಲ್ಲಿ ಒಂದು ಪಟ್ಟದ ಮನೆ ಅಂತಿದೆ. ಆ ಪಟ್ಟದ ಮನೆಯೂ ಅಷ್ಟೇ ಸುಮಾರು ಒಂದು ಸುತ್ತ ನೀವು ಒಂದು ರೇಡಿಯಸ್ ಒಂದು ಎರಡು ಕಿಲೋಮೀಟರ್ ಸುತ್ತ ನಿಮಗೆ ಅಲ್ಲೆಲ್ಲೂ ಒಂದು ನಿಮಗೆ ಮನೆಗಳೇ ಇಲ್ಲ, ಒಂದು ಕಾಡು ಮಧ್ಯದಲ್ಲಿದೆ. ಅದು ಒಂದು ದೈವದ ಮನೆ. ಅದೇನಂದರೆ ನಿಮಗೆ ಆ ಮನೆ ಒಳಗೆ ಎಲ್ಲರೂ ಆ ಊರಿನವ್ರು ಯಾರಾದರೂ ಆಗಲಿ ಆ ಮನೆಗೆ ಯಾರು ಬೀಗ ಹಾಕಲ್ಲ. ಹೋಗ್ಬೇಕಾದ್ರೆ ಎಲ್ಲರೂ ಬ ಚಪ್ಪಲಿ ಈಚೆ ಬಿಟ್ಬಿಟ್ಟೆ ಒಳಗಡೆ ಹೋಗ್ತಾರೆ ಅಂತ. ಯಾಕೆಂದ್ರೆ ಅದನ್ನು ಒಂಥರ ದೇವಸ್ಥಾನ ಥರ ಒಂದು ಪವಿತ್ರವಾದ ಜಾಗದ ಥರ ಎಲ್ಲರೂ ಅಲ್ಲಿ ಆ ಸುತ್ತಮುತ್ತಿನ ಜನ ಪ್ರೀತಿಸ್ತಾರೆ ಅದನ್ನು. ಅಂಥ ಜಾಗ ನನಗೆ ಸಿಕ್ಕಿದ್ದು ನನಗೆ ಬಹಳ ಪುಣ್ಯ. ಮೊದಲನೇದಾಗಿ ನನಗೆ ಅಲ್ಲೇ ನನಗೊಂದು ಮೊದಲನೇ ಸಕ್ಸಸ್ ಸಿಕ್ತು. ಯಾಕೆಂದ್ರೆ ಅವರು ನನಗೆ ಮನೆ ಕೊಡಬೇಕಾದ್ರೆ ಈಸಿಯಾಗಿ ಒಪ್ಕೊಂಡಿಲ್ಲ, ತುಂಬ ಜನ ಅಪ್ರೋಚ್ ಮಾಡಿದ್ರಂತೆ. ಅವರು ಅವ್ರದ್ದೇ ಆದಂಥ ಒಂದು ಪ್ರೊಸೀಜರ್ ಇರುತ್ತೆ. ಏನಂದರೆ ಅಂದರೆ ಅಲ್ಲಿ ಅವ್ರ ದೇವ್ರ ಹೂವು ಕೇಳೋದು, ಆ ನಂಬಿಕೆಯಲ್ಲಿ ಬೆಳೆಸ್ಕೊಂಬಂದಿದ್ದಾರೆ. ಅಲ್ಲಿ ನನಗೆ ನಾ ಅಲ್ಲಿ ನನಗೆ ಅವರು ನನಗೆಲ್ಲ ಹೂವು ಕೊಟ್ಟಿದ್ದೆ, ನೀವು ಮಾಡ್ಬೋದು ಅಂತಂತ ಹೇಳಿದಾಗ ನನಗೆ ಅಲ್ಲಿಂದ ಶುರುವಾಯಿತು ನನ್ನ ಜರ್ನಿ ಸಕ್ಸಸ್ ಅನ್ನೋದು.
ಅದು ಎಷ್ಟು ವರ್ಷ ಹಳೆ ಮನೆ?
ಸೊ ಸುಮಾರು ಅದು ಒಂದು ನೂರು ವರ್ಷದ ಹಳೆ ಮನೆ ಅದು. ಯಾಕೆ ನಿಮಗೆ ಜೈನರ ಕಾಲದ್ದೆಲ್ಲ ನೀವು ರಿನೋವೇಷನ್ ಮಾಡಿ ಈ ಥರದ್ದೆಲ್ಲ ಇದ್ದಾಗ ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್ ಅದು ಎಷ್ಟು ಬ್ಯೂಟಿ ಆಗಿದೆ ಅನ್ನೋದನ್ನು. ನಂತರ ನಿಮಗೆ ಅಂದರೆ ನಿಮ್ಗೆ ನಾನು ಕರಾವಳಿ ಹಿನ್ನೆಲೆ ಇರುವಂಥದ್ದೇ ಸಿನಿಮಾ ನಮ್ಮದು. ಹಂಗಂತ ನನಗೆ ಕಂಬಳ ಕೋಲ ಆಗಲಿ ಅಥವಾ ಮೀನುಗಾರ ಕಥೆ ಆಗಲಿ ಇದರಲ್ಲಿ ನಾನು ಬಳಸ್ಕೊಂಡಿಲ್ಲ. ಅಂದರೆ ಇದು ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಏನು ಹೇಳ್ತಾ ಇದ್ದೀವಿ, ನೀವು ಸಿನಿಮಾದಲ್ಲಿ ಅಷ್ಟೇ ಯುನೀಕ್ ಆಗಿ ಬ್ಯೂಟಿಯಾಗಿ ಏನು ಮೇಘ ಅವ್ರು ಹೇಳಿದ್ರು ಈಗ ಯುನೀಕಾಗಿ ಟೀಸರ್ ಇದೆ, ಬ್ಯೂಟಿಯಾಗಿ ಸಾಂಗ್ಸ್ ಇದೆ ಅಂತ. ಆ unique beauty hundred hundred percent ನಿಮಗೆ ಸಿನಿಮಾದಲ್ಲಂತೂ ಇದ್ದೇ ಇದೆ.
ಇದೆಲ್ಲದಕ್ಕಿಂತ ಮುಖ್ಯ ಇಷ್ಟು ಚೆನ್ನಾಗಿ ಬಂದ ಬರೋ ಕಾರಣ ಆಗಿರುವಂಥ ನನ್ನ ಎಲ್ಲ ಟೆಕ್ನಿಷಿಯನ್ಸ್ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ನನ್ನ ಕ್ಯಾಮ್ರಾಮನ್ ಆಗಲಿ, ನನ್ನ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ, ಹರ್ಷವರ್ಧನು, ಶಶಾಂಕ್ ಶೇಷಗಿರಿ, ಎಡಿಟ್ರು ಬಂದು you Venky U D V, ಇವರೆಲ್ಲರೂ ನನಗೆ ಬ್ಯಾಕ್ ಪಿಲ್ಲರ್ ಆಗಿ ನಿಂತ್ಕೊಂಡ್ರು. ಎಲ್ಲರೂ ನನ್ನ ನನಗೆ ನನ್ನ ಅಭಿರುಚಿಗೆ ತಕ್ಕನಾಗೆ ಜೊತೆಲಿ ನಾ ಎಷ್ಟೇ ನಿನಗೆಲ್ಲ ಆಗಬೇಕು ಅಂತ ನಾನು ಎಷ್ಟೇ ಕರೆಕ್ಷನ್ಸ್ ಕೇಳಿದ್ರು ಯಾರು ಏನೂ ಬೇಜಾರು ಮಾಡ್ಕೊಳ್ದೆ ಮಾ ಚೆನ್ನಾಗಿ ಮಾಡ್ಕೊಂಡಿರೋದಕ್ಕೆ ಎಲ್ರಿಗೂ ನಾನು ಇಲ್ಲಿ thanks ಹೇಳ್ತೀನಿ. ಇನ್ನೆಲ್ಲದಕ್ಕಿಂತ ಮುಖ್ಯವಾಗಿ ಇಷ್ಟು ಬ್ಯೂಟಿಫುಲ್ ಆಗಿ ಬಂದ ಮಂಜುನಾಥ್ ಹೆಗಡೆಗೆ ಹೇಳ್ಬೇಕು ಅಂತಂದರೆ, ನಾನು ನಾನು ಯಾಕೆ ನನ್ನ ಕಾಟ ಸಹಿಸ್ಕೊಳ್ಳದೆ ತುಂಬ ಜನ ನನಗೆ ಇದನ್ನು ಅಪ್ರೋಚ್ ಬೇಡ ಅಂತಂದು ಹೇಳಿದಾಗ ಇದರಲ್ಲಿ ನನ್ನ ಮಂಜುನಾಥ್ ಹೆಗಡೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಬ್ಯೂಟಿಫುಲ್ ಆಗಿ ವರ್ಕ್ ಮಾಡಿಕೊಟ್ರು.
ಏನು ಈ ಟೈಟ್ಲು ಏನಿದೆ ಕಣಂಜಾರು ಅಂತಲೇ ಯಾಕೆ ಆ ಊರಂತ ಇರೋದಕ್ಕೆ ಇಟ್ಟಿದ್ದ ಹೇಗೆ ಅಂತ?
ಎಸ್ ಸರ್. ಇಲ್ಲ ಸರ್, ನಾನು ಇದಕ್ಕೆ ಇನ್ನೂ ಟೈಟ್ಲು ಫಿಕ್ಸ್ ಆಗಿಲ್ಲ, ಬೇರೆ ಯಾವುದೋ ಒಂದು ಟೈಟ್ಲು ಫಿಕ್ಸ್ ಆಗಿದೆ. ಆ ಕಣಂಜಾರು ಅಂತ ನನಗೆ ಅಲ್ಲಿ ಹೋದಾಗ ನನಗೆ ನನ್ನ ಸಬ್ಜೆಕ್ಟ್ಗೂ ಮತ್ತು ಆ ಊರಿನ ಇದಕ್ಕೂ ಆ ಕಣಂಜಾರು ಅಂದರೆ ನಾನು ಯಾಕೆ ನನ್ನ ಸ್ನೇಹಿತರಿಗೊಬ್ರು ಕಾಲ್ ಮಾಡಿದಾಗ ಯಾವಾಗಲೂ ನಾನು ಅವ್ರಿಗೆ ಕಣಂಜಾರಲ್ಲಿ ಇದ್ದೀನಿ ಕಣಂಜಾರಲ್ಲಿ ಇದ್ದೀನಿ ಅಂತಂದಾಗ ಅವನು ಆ ಕಣಂಜಾರದ ಪ್ರೊನೌನ್ಸಿಯೇಷನ್ ಬರದೆ ಕೇರಳ ಇದನ್ನೆಲ್ಲ ನನ್ನ ಲೊಕೇಶನ್ ಎಲ್ಲ ಒಂದಷ್ಟು ಫೋಟೋಸ್ ಎಲ್ಲ ಕಳಿಸ್ತಾ ಇದೆ. ಅವ್ನು ಯಾವಾಗಲೂ ಹೇಳ್ತಿದ್ರು ಇದು ಕೇರಳ ಫೀಲ್ ಇದೆ ನಿಮಗೆ, ಕೇರಳ ಫೀಲ್ ಇದೆ ಅಂತ ಹೇಳ್ತಿದ್ದ. ಸೊ ನನಗೆ ಅದೊಂಥರ ನನಗೆ ಅದು ಎಲ್ಲ ಕಡೆಯೂ ಅದು ಒಂದು ಒಂದು ಪಾಸಿಟಿವ್ ಆಗಿ ಅನ್ನಿಸ್ತಾ ಇತ್ತು ಅದು. ಸೊ ಹಂಗಾಗಿ ಕಣಂಜಾರು ಅಂತಾನೆ ಫಿಕ್ಸ್ ಆದೆ ನಾನು ಅದಕ್ಕೆ. ಸೊ ನಾನು
ಅದು ಸಿನಿಮಾಗೆ ಹೇಗೆ ಆ್ಯಪ್ಟ್ ಆಗುತ್ತೆ ಅಂತ ಹೇಳ್ತಾರೆ.
ಸರ್ ಅದು ನಿಮಗೆ ಕತೆ ಒಳಗೆ ಅಲ್ಲಿ ನಿಮಗೆ ನೀವು ಒಂದು ಸಿನಿಮಾದಲ್ಲಿ ನಡೀತಾ ಇದೆ ನಿಮಗೆ ಇದ್ರಲ್ಲಿ ನಾವು ನಾವೊಂದು ಕಟ್ಟು ಕತೆ ಅಂತ ಆದ್ರೂ ಆದರೆ ನಿಮ್ಗೆ ಅದು ಒಂದು ಸಿನಿಮಾ ನೋಡ್ತಾ ಇರಬೇಕಾದ್ರೆ ಎಲ್ಲೋ ಕಣಂಜಾರ್ ಊರಲ್ಲೇ ನಡೆದಿದೆ ಅನ್ನೋ ಥರದಲ್ಲಿ ಒಂದು ಫೀಲ್ ಇದೆ ನಿಮಗೆ. ಸೊ ಅದನ್ನು ಖಂಡಿತ ನಿಮಗೆ ಕಣಂಜಾರ್ ಸಿನಿಮಾ ನೋಡಿದ ಕೊನೆಯಲ್ಲಿ ನನಗೆ ಹೇಳ್ತೀರಾ ನೀವು.
ಇಡೀ ಸಿನಿಮಾ ಅಲ್ಲೇ ನಡೆಯುತ್ತಾ?
Complete sir, Complete ಕಣಂಜಾರಲ್ಲೇ
complete.
ಈ ಲ್ಯಾಂಗ್ವೇಜ್ ಯಾವ್ದಿರುತ್ತೆ ಅಂದರೆ ಸ್ಲ್ಯಾಂಗ್?
ಸರ್. ಎರಡು ಎರಡು ಮಿಕ್ಸ್ ಇರುತ್ತೆ ಸರ್ ನಿಮಗೆ. ಕನ್ನಡ ನಿಮಗೆ ಬ್ಯಾಂಗ್ಳೂರ್ ಲ್ಯಾಂಗ್ವೇಜು ಇದೆ, ಕಣಂಜಾರ್ ಲ್ಯಾಂಗ್ವೇಜು, ಅದೇ ಮಂಗಳೂರು ಉಡುಪಿ ಲ್ಯಾಂಗ್ವೇಜು ಇದೆ
ನಿಮ್ಮ ಬಗ್ಗೆ ಹೇಳಿ ಸ್ವಲ್ಪ, ನೀವು ಹಿಂದೆ ಯಾವ್ದು ಮಾಡಿದ್ರಿ?
ಸರ್. ನಾನು ಈ ಹಿಂದೆ ಒಂದು ಮಹಾನ್ ಭಾವರು ಅಂತ ಮಾಡಿದೆ. ಆ ಮಹಾನ್ ಭಾವರಲ್ಲಿ ನನ್ನ ಅಪ್ಪು ಸರ್ ಮತ್ತು Srimurali sir combination first time ನಾನೇ ಆಡಿಸಿದ್ದು. ಸೊ ಅದೊಂದು ಸಪೋರ್ಟಿವ್ ಆಗಿ ನನಗೆ ಚೆನ್ನಾಗಿ ಸಿಕ್ಕಿತ್ತು ನನಗೆ. ಅದಾದಮೇಲೆ ನೆಕ್ಸ್ಟ್ ಇದಕ್ಕೆ ಯಾಕಂದರೆ ಈ ಸಿನಿಮಾಗೆ ನಾನು ನಿರ್ದೇಶನ ಆಗಬೇಕು ಅಂತ ನನಗೇನು ಕನಸಿರಲಿಲ್ಲ. ನಾನು ಒಬ್ಬ ಆರ್ಟಿಸ್ಟ್ ಆಗಬೇಕು ಅನ್ನೋದು ಭಾಳ ನನಗೆ ಕನಸಿಟ್ಕೊಂಡ್ಬಂದಂದರು. ಅನಿವಾರ್ಯತೆ ಕಾರಣಗಳಿಂದ ನಾನು ನಿರ್ಮಾಪಕನಾಗಿ ಬಂದ ಬಂತು. ಸೊ ಈ ಇದರಲ್ಲೂ ನಾನು ಅಂದರೆ ನಾನು ಈ ಇದೇ ಥರ ಬರಬೇಕು, ಯಾಕೆ ನನಗೊಂದು ಗೆಲುವು ಅನ್ನೋದು ಭಾಳ ಮುಖ್ಯ ಆಗಿತ್ತು ನನಗೆ. ಸೊ ನನಗೆ ತುಂಬ ಜನಕ್ಕೆ ನಾನು ನಾವು ಡಿಸ್ಕಷನ್ ಮಾಡೋದಕ್ಕೆ ಎಲ್ಲದಕ್ಕೂ ಬಂದಾಗ ನನಗೆ ನನ್ನ ಇದಕ್ಕೆ ಅವ್ರು ಮೀಟ್ ಆಗ್ತಾ ಆಗ್ತಿರಲಿಲ್ಲ. ಸೊ ಫೈನಲ್ ಆಗಿ ನನ್ನ ಎಡಿಟ್ರು ನನಗೆ ಇಲ್ಲ ಸರ್ ನೀವು ಇದನ್ನು ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ, ಸೊ ನೀವೇ ಮಾಡಿ ಒಂದು ಪ್ರಯತ್ನ ಪಡಿ ಅಂತಂದ ಅಂದಾಗ ನನಗೆ ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಜರ್ನಿ. ಸೊ ಅದು ಇಲ್ಲಿವರೆಗೂ ಕರ್ಕೊಂಡ್ಬಂದಿದೆ. ಸೊ ಅದು ಅದು ಆ ಪ್ರೆಸೆಂಟೇಷನ್ ನೀವು ಈಗ ಆಲ್ರೆಡಿ ಟೀಸರ್ ಆಗಿರ್ಬೋದು, ಸಕ ಸಾಂಗ್ ಆಗಿರ್ಬೋದು, ಇವೆರಡು ನೋಡಿದ್ರಿ ನೀವು.
ಒಂದೇ ಸಾಂಗ್, ಇನ್ನೂ ಸಾಂಗ್ಸ್ ಇದೆಯಾ?
ಸರ್, ಟೋಟ್ಲು ಮೂರು ಸಾಂಗ್ಸ್ ಇದೆ ಸರ್. ಸೊ ಸದ್ಯಕ್ಕೆ ಈಗ ನೆಕ್ಸ್ಟ್ ನಾವು ಬಿಡುಗಡೆ ಮಾಡೋ ಸಾಂಗು, ಅದಕ್ಕೆ ನಿಮ್ಗೊಂದು ಒಂದು ಬ್ಯೂಟಿ ಗೊತ್ತಾಗಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಆ ಸಾಂಗ್ ಜೊತೆಲೂ ತೋರಿಸಿ, ಯಾಕಂದರೆ ಬರೀ ಟೀಸರ್ ಒಂದೇ ಮಾತ್ರ ಅನ್ನೋದಕ್ಕೋಸ್ಕರ. ಇವತ್ತು apoorva ಸ್ವಲ್ಪ ಅವ್ರ ಕಾರಣಾಂತರಗಳಿಂದ ಸ್ವಲ್ಪ ಲೇಟಾಗಿ ಬಂದರು. ಸೊ ಅವ್ರು ಬಂದಿದ್ರೆ ಅವ್ರು ನೋಡಿದರೆ ತುಂಬ ಚೆನ್ನಾಗಿ ಅನ್ಸಿದೆ, ಯಾಕೆಂದ್ರೆ ಅವ್ರಿಗೂ ಈ ಸಾಂಗ್ ತೋರಿಸಿರಲ್ಲ. ಸೊ ಅವ್ರು ನೋಡಿದ್ರೆ ಚೆನ್ನಾಗಿರ್ತಿತ್ತು ಅದು.
ಯಾವತ್ತು ರಿಲೀಸ್ ಪ್ಲಾನ್ ಎಲ್ಲ?
ಸರ್, ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಡೈರೆಕ್ಟ್ ಬಾಲಚಂದ್ರ ಅವರೇ, ನಿಮ್ಮ ಕಣ್ಣೇನಾರು ಸಮಸ್ಯೆನಾ?
ಬೇರೆ ಯಾರಿದ್ದಾರೆ ಆರ್ಟಿಸ್ಟ್ಗಳು?
ಕಣ್ಣೇನು ಸಮಸ್ಯೆ ಇಲ್ಲ ಸರ್.
ಸಮಸ್ಯೆ ಇಲ್ಲ. ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ದೀರ ನೀವು.
ಬೇರೆ ಬೇರೆ ಆರ್ಟಿಸ್ಟ್ಗಳು ಯಾರಿದ್ದಾರೆ?
ಇರಲಿ ಸರ್.
ಬೆಳಕು ಹೊಡೆಯುತ್ತೆ.
ಸರ್, ಈಗ ರಾಮಕೃಷ್ಣ ಅವರು ಇದ್ದಾರೆ, ಹಳೆ ಅವರು, ಪಿ ಎಸ್ ಶ್ರೀಧರ್ ಅವರು ಇದ್ದಾರೆ, ಶರ್ಮಿತಾ ಗೌಡ ಅಂತ ಅವರು ಸೀರಿಯಲ್ ಆರ್ಟಿಸ್ಟ್ ಅವರು ಇದ್ದಾರೆ. ಸೊ ಇನ್ನು ಆಲ್ಮೋಸ್ಟ್ ಇನ್ನು ಎಲ್ಲ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಇರೋರೇ ಹೊಸಬ್ರು ಇದ್ದಾರೆ. ಸೊ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಕಾರ್ಕಳ ಸೈಡ್ ಇರೋರೇ ಒಂದಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ಸೊ ಇವರು ಕಾರ್ತಿಕ್ ಅಂತ ಇವರು ಕಾರ್ಕಳದಿಂದನೇ ಬಂದಿದ್ದಾರೆ, ಅದೇ ಕಣಂಜಾರು ಅವ್ರ ಕಡೆ ಇರೋರು. ಸೊ ಅಲ್ಲಿಂದನೇ ಬಂದಿದ್ದಾರೆ. ಸುಮಾರು ಎಲ್ಲ ಅಲ್ಲಿರೋ ಆರ್ಟಿಸ್ಟ್ಗಳೇ ಮ್ಯಾಕ್ಸಿಮಮ್ ಬಳಸ್ಕೊಂಡಿದ್ದೀವಿ ನಾವು.
ಎಷ್ಟು ಹಾಡುಗಳಿದೆ?
ಸರ್, ಮೂರು ಹಾಡಿದೆ ಸರ್.
ಎಲ್ಲ ಬೆಂಗಳೂರಲ್ಲಿ ಶೂಟಿಂಗು ಇಲ್ಲ ಬೇರೆ ಕಡೆ?
ಇಲ್ಲ, ಅದೆಲ್ಲ ಆಲ್ಮೋಸ್ಟ್ ಕಾರ್ಕಳ ಸರೌಂಡಿಂಗ್ಸೆ, ಶ್ರೀರಂಗಪಟ್ಟಣ. ಸೊ ಇಲ್ಲ ಈ ಸಾಂಗ್ ನೋಡಿ ನೀವು ಇಲ್ಲಿ ಸೆಟ್ಟಾಗಿ ಬೆಂಗಳೂರಲ್ಲೇ ಮಾಡಿದ್ದು. ಸೊ ಮೆಜಾರಿಟಿ ಕಾರ್ಕಳ, ಉಡುಪಿ, ಮಂಗಳೂರು ಆ ಸೈಡೇ ನಡೆದಿರೋದು.
ಲಿರಿಕ್ಸ್ ಯಾರು ಬರೆದಿದ್ದು ಈ ಹಾಡಿಗೆ?
ಸಾಂಗ್ಗಳಲ್ಲಿ.
ಸೊ ಸಂತೋಷ್ ನಾಯ್ಕ್ ಅಂತ, ಈ ಹಿಂದೆ ಅವರು I love you ಸಿನಿಮಾಗೆ ಬ ಸಾಂಗ್ ಬರ್ದಿದ್ರಲ್ಲ. ಇನ್ನೊಂದು ಇನ್ನೊಂದು ಸಾಂಗ್ ಬಂದು ಅರಸು ಅಂತಾರೆ ಬರೆದಿದ್ದಾರೆ, ಎರಡು ಸಾಂಗು.
ಮ್ಯೂಸಿಕ್ ಡೈರೆಕ್ಟರ್ ಯಾರು?
ಸೊ ಹರ್ಷವರ್ಧನ್ ರಾಜ್ ಅಂತ, ಬ್ಯಾಕ್ಗ್ರೌಂಡ್ ಸ್ಕೋರು ಶಶಾಂಕ್ ಶೇಷಗಿರಿ ಅವ್ರು ಮಾಡಿದ್ದಾರೆ. ಸದ್ಯಕ್ಕೆ
Okay.
Okay, thank you sir.
Okay sir. Yes yes.
ಈಗ ತಾನೇ ಬ್ಯೂಟಿಫುಲ್ ಆಗಿರೋ ಸಾಂಗು ಮತ್ತೆ ಯೂನಿಕ್ ಆಗಿರೋ ಟ್ರೈಲರ್ ನೋಡ್ಕೊಂಡು ಬಂದ್ರಿ. ಅದಕ್ಕೆ ಕಣ್ಣಾಗಿರುವಂತ ಮಂಜುನಾಥ್ ಹೆಗ್ಡೆ ಅವರು, ನೀವೇ ಮಾತಾಡಬೇಕು ಫಸ್ಟ್. ಇವಾಗ ಹೇಗಿತ್ತು ನಿಮ್ಮ ಡೈರೆಕ್ಟರ್ ಹೇಳ್ತಿದ್ದಾರೆ ತುಂಬಾನೇ ಟಾರ್ಚರ್ ಕೊಟ್ಟಿದ್ದೀನಿ ಎಲ್ಲ ಶಾರ್ಟ್ಸ್ಗೂ ಅಂತ. ಸೊ.
ಆ, ಎಲ್ರಿಗೂ ನಮಸ್ಕಾರ. ಡೈರೆಕ್ಟರ್ ಆಲ್ರೆಡಿ ಎಲ್ಲ ಹೇಳಿದ್ದಾರೆ ಆ್ಯಕ್ಚುಲಾಗಿ ಹೆಂಗೆ ಶೂಟ್ ಮಾಡಿದ್ವಿ, ಏನು ಮಾಡಿದ್ವಿ ಅನ್ನೋದು. ಟಾರ್ಚರ್ ಅಂತ ಅಂದ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಯಾವತ್ತೂ, ಯಾಕಂದರೆ ಅದರಲ್ಲಿ ನನಗೂ ನೇಮ್ ಬರಬೇಕು ಬರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆಮೇಲೆ ಅವ್ರ ವಿಷನ್ಗೆ ನಾನು ಸಪೋರ್ಟ್ ಮಾಡಬೇಕು, ಅದನ್ನು ನನ್ನ ರೆಸ್ಪಾನ್ಸಿಬಿಲಿಟಿ. ಸೊ ಅದಕ್ಕೋಸ್ಕರ ನಾವು ಆ ಡೈರೆಕ್ಟರ್ದು ಹೆಂಗಿದೆ ಸ್ಕ್ರೀನ್ ಪ್ಲೇ ಇರ್ಬೋದು ಅಥವಾ ಶಾರ್ಟ್ ಡಿವಿಷನ್ ಇರ್ಬೋದು, ಅದನ್ನು ನಾವು ಮುಂಚೆನೇ ಪ್ರಿಪೇರ್ ಆಗಿದ್ವಿ. ಇವತ್ತು ಏನು ಶೂಟ್ ಮಾಡ್ತೀವಿ ಅದಕ್ಕೆ ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟು ನೀಟಾಗಿ ಲೊಕೇಶನ್ಗೆ ಹೋದ್ಮೇಲೆ ಅದನ್ನು ಏನು ಬೇಕು ಅದನ್ನು ಶೂಟ್ ಮಾಡಿಕೊಂಡು ಆಮೇಲೆ ಎಕ್ಸ್ಟ್ರಾ ಬ್ಯೂಟಿಗೆ ಏನಾದರೂ ಬೇಕು ಅಂತಂದರೆ ಅದನ್ನು ಕ್ಯಾಪ್ಚರ್ ಮಾಡ್ಕೋತಿದ್ವಿ ಎಕ್ಸ್ಟ್ರಾ ಟೈಮ್ ಇದ್ದರೆ. ಸೊ ಅದೇ ಥರ ಹೋಯ್ತು. ಆಮೇಲೆ ಮೂವಿಗೆ ಏನು ಬೇಕು, ಟೆಕ್ನಿಕಲಿ ಏನು ಬೇಕು, ಖಂಡಿತ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ಅವರೇ ಆಗಿರೋದ್ರಿಂದ ಇಕ್ವಿಪ್ಮೆಂಟ್ಸ್ ಇರ್ಬೋದು, ಬೇರೆ ಸೆಟ್ಟು ಇದಿರ್ಬೋದು, ಕಂಪ್ಲೀಟಾಗಿ ಅದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಾವು ಲೊಕೇಶನ್ನು ಅಷ್ಟೇ ತುಂಬ ಸುತ್ತಾಡಿದ್ದೀವಿ ಈ ಲೊಕೇಶನ್ ಸಿಗೋಕ್ಕೆ. ಇದಕ್ಕಿಂತ ಮುಂಚೆ ಆಲ್ ಓವರ್ ಕರ್ನಾಟಕ ಎಲ್ಲ ನಾರ್ತ್ ಕರ್ನಾಟಕದಿಂದನೂ ಸರ್ಚ್ ಮಾಡಿ, ಅದೇ ಅವ್ರು ಹೇಳ್ದಂಗೆ ಅದು ಮೂರು ಸಾವಿರ ಕಿಲೋಮೀಟ್ರು ಜರ್ನಿ ಮಾಡಿದ್ದೀವಿ. ಆಮೇಲೆ ಫೈನಲಿ ಇದು ಸಿಕ್ತು ನಮಗೆ, ನಮ್ಮ ಅದೃಷ್ಟನೂ ಅನ್ಬೋದು. ಸೊ ಈ ಥರ ನಮ್ಮ ಜರ್ನಿ ಈ ಥರ ಇತ್ತು. ಇವಾಗ ಟೀಸರ್ ರಿಲೀಸ್ ಆಗಿದೆ, ಅದ್ರ ಸಕ್ಸಸ್ ನೋಡಿದ್ರೆ ಖುಷಿ ಆಗ್ತಿದೆ ನಮ್ಮ ವರ್ಕ್ಗೂ. ಇಷ್ಟು ವರ್ಕ್ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ. ಸೊ ಇದಕ್ಕೆಲ್ಲ thanks ಹೇಳ್ಬೋದು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಸಿಕ್ಸ್ಟಿ ಡೇಸ್ ಆಗಿದೆ ಸರ್.
ಈ ಸಾಂಗ್ಗೆ ಎಷ್ಟು ದಿವಸ ಶೂಟ್ ಮಾಡಿದ್ರಿ ನೀವು?
ಡೇ ಎಷ್ಟೇ ಆಯಿತು, ನೈಟ್ ಎಷ್ಟು?
ಇದು ಮೂರು ದಿನ ಮಾಡಿದ್ದೀವಿ ಸರ್. ಡೇ ಆ್ಯಂಡ್ ನೈಟ್ ಆಗಿದೆ, ಒಂದು ನೈಟು ಆಮೇಲೆ ಎರಡು ಡೇ ಆಗಿದೆ.
ಬೇರೆ ಸಿನಿಮಾ ಯಾವ್ದು ಮಾಡಿದ್ದೀರಾ?
ನಂದಿದು ಟೆಂತ್ ಮೂವಿ ಸರ್. ಗೋರಿ ಮಾಡಿದ್ದೆ, ಆಮೇಲೆ ಸಂಭ್ರಮ, ಆಮೇಲೆ ಗೋಸ್ಟಲ್ಲಿ ಸೆಕೆಂಡ್ ಯೂನಿಟ್ ಕ್ಯಾಮ್ರಾ ಮಾಡಿದ್ದೆ, ಆಮೇಲೆ ವಾಮನ ಮಾಡಿದ್ದೆ. ಸೊ ಇದು ನಂದು ಟೆಂತ್ ಸಿನಿಮಾ. ಸೊ ನೆಕ್ಸ್ಟು ಇನ್ನು ಶೂಟಲ್ಲಿದೆ ಬೇರೆ ಪ್ರಾಜೆಕ್ಟ್ಗಳು.
ಲೈಟ್ ಎಫೆಕ್ಟು ಟೀಸರಿಗೆ ನೋಡಿದ್ವಲ್ಲ, ಆ ಪ್ಯಾಟರ್ನಲ್ಲೇ ಇರುತ್ತಾ ಬಹುತೇಕ ಸಿನಿಮಾ?
ಹಾಂ, ಮೂವಿ ಕಲರ್ ಟೋನ್ ಅದೇ ಥರ ಇದೆ. ಹಾಂ, ಸಾಂಗ್ ಮಾತ್ರ ನಮಗೆ ಕಲರ್ಫುಲ್ಲಾಗಿ, ಯಾಕಂದರೆ ಅದು ಲವ್ ಕಮ್ಮಿ ಇದ್ರದ್ದು ಬರುತ್ತೆ, ಸಿಚುವೇಶನ್ ಬರೋದ್ರಿಂದ ಕಲರ್ಫುಲ್ ಆಗಿದೆ. ಅದು ಬಿಟ್ಟರೆ ಮೂವಿ ಕಂಪ್ಲೀಟು ಇದೇ ಟೋನಲ್ಲೇ ಬರುತ್ತೆ.
ಡಾರ್ಕ್ ಇದೆ. Okay,
Thank you.
Okay, thank you. ಹಾಗೆ ಈ ಚಿತ್ರದಲ್ಲಿ ಒಂದು ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರು ಕಾರ್ತಿಕ್ ಪೂಜಾರಿ ಅವರು. ಸೊ ನಿಮ್ಮ ಪಾತ್ರ ಹೇಗಿದೆ, ಎಷ್ಟನ್ನು ಬಿಟ್ಕೊಡ್ಬೋದು ಅಷ್ಟು ಹೇಳಿ ನಮಗೆ.
ಎಲ್ಲರಿಗೂ ನಮಸ್ಕಾರ. ನಾನದೇ ಆಫೀಸಲ್ಲಿ ಹೀಗೆ ವರ್ಕ್ ಮಾಡುವಾಗ ಗ್ರೂ ವಾಟ್ಸಪ್ ಗ್ರೂಪ್ ನೋಡುವಾಗ ನಮ್ಗೆ ಶೂಟ್ ಆಗಿತ್ತು. ನೋಡುವಾಗ ನಮಗೆ ಕಾರ್ಕಳ ವಿಭಿನ್ನ ರೀತಿಯಲ್ಲಿ, ಕಾರ್ಕಳ ಕಣಂಜಾರು ಅಂದರೆ ಅಲ್ಲೊಂದು ಪಟ್ಟದ ಮನೆ ಉಂಟಂತ ಡಿಫ್ರೆಂಟ್. ಅಂದರೆ ಅಲ್ಲಿ ಶೂಟ್ ಮಾಡುವಾಗ ಹಾಗೆ ಬಾಲು ಸರು ನಮಗೆ ಅದು ಅಲ್ಲ, ಅದು ಹೀಗೆ ಹೀಗೆ ಶೂಟ್ ಮಾಡುವಾಗ ರಾಂಗ್ ಇದ್ದರು ನಮಗೆ ಮಿಸ್ಟೇಕ್ ಆದ್ರೂ ಕರೆಕ್ಟ್ ಮಾಡಿ ಸಜೆಷನ್ ಮಾಡ್ತಿದ್ರು. ಮತ್ತು ಶೂಟ್ ಆದ ಕೂಡಲೇ ನಮ್ಗೆ ಎಂತ ಯಾರಿಂದ ಎಂತ ಸಪೋರ್ಟ್ ಬೇಕು ಎಲ್ಲರೂ ಬಾಲು ಸರ್ ಅವರು ಸಪೋರ್ಟ್ ಮಾಡ್ತಿದ್ರು. ಆದ ನಂತರ ಟ್ರೈಲರ್ ನೋಡಿದ ನಂತರ, ಸಾರಿ ಟೀಸರ್ ನೋಡಿದ ನಂತರ ನಮಗೆ ಗೂಸ್ ಬಂಪ್ ಬಂತು.
ಏನು ನಿಮ್ಮ ಕ್ಯಾರೆಕ್ಟರ್ ಏನು?
ನೀವು ಕೂಡ ಮೂಲತಃ ಕಾರ್ಕಳದವರೇ ಅಂತ ಕೇಳ್ಪಟ್ಟೆ.
ಹೌದು,
ಸೊ ನಿಮ್ಮೂರ್ ಬಗ್ಗೆ ಮಾಡಿರುವಂತ ಒಂದು ಸ್ಟೋರಿ ಅಂತ ಹೇಳಿದ್ರು ಸರ್, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡಿ.
ಅವರು ಮೊದಲನೇ ಪ್ರೆಸ್ ಮೀಟ್ ಸ್ವಲ್ಪ ನರ್ವಸ್ ಆಗ್ತವ್ರೆ.
ಅಲ್ಲ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಅವರೇ.
ಪಾತ್ರ ಅದೇ, ನಾವು ಆಡಿಷನ್ ಮಾಡುವಾಗ ಅವರು ನಮ್ಮನ್ನು ನೋಡಿ ಲುಕ್ ವೈಸ್, ಆದ ನಂತರ ಕೆಲವೊಂದು ಸಜೆಸ್ಟ್ ಎಲ್ಲ ಮಾಡಿದರು. ಅಂದರೆ ನಮ್ಮದು ಆರ್ಟಿಸ್ಟು ಯಾವ ಥರ ಇರಬೇಕು, ಏನು ಸಜೆಷನ್, ಅಥವಾ ಅಲ್ಲಿ ಶೂಟ್ ಮಾಡುವಾಗ ಯಾವ ಥರ ಇರಬೇಕು ಏನಂತ.
ಅಲ್ಲ, ಪಾತ್ರದ ಬಗ್ಗೆ ಹೇಳಿ.
ಪಾತ್ರ ಬಗ್ಗೆ ಹೇಳಬೇಕಂದ್ರೆ ಒಂದು ಡಿಫ್ರೆಂಟ್ ಆಗಿ ಇದೆ. ಸೊ ಅದರಲ್ಲಿ ಏನಂತ ನೀವು ಡೈರೆಕ್ಟ್ ಮೂವಿಲಿ.
ಓಕೆ.
ನಂಗೆ ಹೇಳ್ಬಿಟ್ಟಿದ್ರೆ ಆಗೋದು.
ಮೂವಿಲೇ ನೋಡಿ ಅಂತ
Thank you. Apoorva ಅವರೇ, ತುಂಬಾ ಅಪೂರ್ವವಾಗಿ ಕಾಣಿಸ್ಕೊಂಡಿದ್ದೀರಾ. ಇಷ್ಟು ದಿನ ಬರೀ ಬ್ಯೂಟಿಫುಲ್ ಅಂತ ಅನ್ಕೊಂಡಿದ್ವಿ ನಿಮ್ಮನ್ನ, ಇವಾಗ ಮಿಸ್ಟೀರಿಯಸ್ ಅಂತ ಅನಿಸ್ತಾ ಇದೆ. ಸೊ ಏನೇನ್ ಮಾಡಿದೀರಾ ಈ ಸಿನಿಮಾದಲ್ಲಿ, ಹೇಗಿದೆ ಪಾತ್ರ?
ಎಲ್ಲರಿಗೂ ನಮಸ್ತೆ. ಅಂತೆ ಸಾರಿ, ಸ್ವಲ್ಪ ಲೇಟ್ ಆಯಿತು. ಸೊ ಟೀಸರ್ ನೋಡಿದ್ರಿ ಕಣಂಜಾರು. ಮೇಯ್ನಾಗಿ ಹೇಳಬೇಕು ಅಂದರೆ ನಂಗೆ ನಿಜವಾಗ್ಲೂ ಸ್ವಲ್ಪನೂ ಹೋಪ್ ಇರಲಿಲ್ಲ. ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, because ಹೊಸ ಟೀಮು ಹೇಗೆ ಮಾಡಿರ್ತಾರೋ ಏನೋ ಅಂತ ಒಂದು ಭಯ ಅನ್ನೋದಕ್ಕಿಂತ ನನ್ನ ಮೈಂಡಲ್ಲೂ ಇರಲಿಲ್ಲ. ಓಕೆ, ಒಂದು ಟೀಸರ್ ಕಟ್ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿಬಿಟ್ಟು ತುಂಬ ಚೆನ್ನಾಗಿದೆ, ನಿನ್ನನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಅಂದರೆ ಡಿಫ್ರೆಂಟ್ ಆಗಿದೆ ಟೀಸರು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಅದಕ್ಕೆ ನನ್ನ ಕಡೆಯಿಂದ ನಮ್ಮ ಟೆಕ್ನಿಷಿಯನ್ಸ್ಗಳಿಗೆ ಸೊ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ನನ್ನ ಸಾಂಗ್ ನೋಡಿಲ್ಲ, ಸಾಂಗು ತುಂಬ ಚೆನ್ನಾಗಿ ಬಂದಿರುತ್ತೆ. ತುಂಬ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇರುವಂಥ ಟೀಮ್ ಇದು. ಯಾಕೆಂದರೆ ಹೊಸ ಟೀಮು ಹೇಗಿರುತ್ತೋ ಏನೋ ಒಂದು ಭಯ ಇರುತ್ತೆ. ತುಂಬ ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದಾರೆ. ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಆ ಒಂದು ಈ ಸಿನಿಮಾಟೋಗ್ರಫಿ ನೋಡಿದ್ರೇ ಗೊತ್ತಾಗುತ್ತೆ ಅಷ್ಟು ಸ್ಟ್ರಾಂಗ್ ಆಗಿ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Thank you sir. ಆಮೇಲೆ ಡೈರೆಕ್ಟರ್ ಸರ್ ತುಂಬ ಪ್ಯಾಷನ್ ಇರುವಂಥ ಡೈರೆಕ್ಟರು. ಅಂದರೆ ಅವರು ಪ್ರೊಡಕ್ಷನ್ ಆಗಿರ್ಬೋದು, ಡೈರೆಕ್ಷನ್ನು ಮತ್ತು ಹೀರೋ ಆಗಿ ಕೂಡ ಮಾಡಬೇಕು. ಸೊ ಚಾಲೆಂಜಿಂಗ್ ರೋಲೇ ಅನಿಸುತ್ತೆ. ಮೂರನ್ನೂ ಮಾಡೋದು ತುಂಬ ತುಂಬ ಚಾಲೆಂಜು. ಯಾಕೆಂದರೆ ಸೆಟ್ಟಲ್ಲೂ ನಾನು ತುಂಬ ಸಲ ಜಗಳ ಮಾಡಿದ್ದೀನಿ ಸರ್ ಹತ್ರ, ಸೊ ಸ್ವಲ್ಪ ಪ್ರಾಬ್ಲಮ್ ಆಗೋದ್ರಿಂದ. ಯಾಕೆಂದರೆ ಎಲ್ಲ ಅವರಿಗೆ ಮೈಂಡಲ್ಲಿ ಎಲ್ಲನೂ ಅವರೇ ಮಾಡಬೇಕಾಗುತ್ತೆ. ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಆರ್ಟಿಸ್ಟ್ಗಳಾಗಿ. ಸೊ ಈ ಥರ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ಈ ಸಿನಿಮಾ ಟೀಸರ್ ನೋಡಿ ತುಂಬಾ ಇಷ್ಟ ಆಯಿತು. ಒಂದು ಆಮೇಲೆ ಈ ಸಿನಿಮಾದಲ್ಲಿ ನಾನು ಒಂದು ಕ್ಯಾಮಿಯೋ ರೋಲ್, ಗೆಸ್ಟ್ ರೋಲ್ ಥರ ಮಾಡ್ತಾ ಇರೋದು. ನಾನು ಸ್ವಲ್ಪ ಸೀನ್ಗಳಲ್ಲಿ ಮತ್ತು ಒಂದು ಸಾಂಗಲ್ಲಿ ಕಾಣಿಸ್ಕೋತೀನಿ. ಇದು ತುಂಬ ಸ್ಪೆಷಲ್ ಇರುವಂತಹ ಸಾಂಗು. ಸೊ ನಂಗೆ ತುಂಬ ಇಷ್ಟ ಆಯಿತು ಸಾಂಗು ಮತ್ತು ಮೂವಿ. ಸೊ ಎಲ್ಲ ಟೀಮ್ಗೆ ನನ್ನ ಕಡೆಯಿಂದ ಆಲ್ the very best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಇಲ್ಲಿ ಫುಲ್ ಫ್ಲೆಜ್ ಹೀರೋಯಿನ್ ಅಲ್ವಾ?
ಅಂದರೆ ಅದು ಅಷ್ಟೇ ಬೇಕಾಗುತ್ತೆ ಸಿನಿಮಾಗಳಲ್ಲಿ ಫುಲ್ ಕಾಣಿಸ್ಕೊಳ್ಳೋದಕ್ಕಿಂತ. ಒಂದೊಂದು ಸಿನಿಮಾದಲ್ಲಿ ಹೀರೋಯಿನೇ ಇರಲ್ಲ, ಬಟ್ ಈ ಸಿನಿಮಾಗೆ ಇಷ್ಟೇ ಹೀರೋಯಿನ್, ಇಷ್ಟೇ ಪಾತ್ರಕ್ಕೆ ಇಷ್ಟ ಇಷ್ಟಕ್ಕೆ ಬೇಕಾಗಿರುತ್ತೆ. ಸೊ ಆ ಥರ ನಾನು ಕಾಣಿಸ್ಕೋತೀನಿ. ಯಾಕೆಂದರೆ ಇವಾಗ ನಾನು ಹೇಳ್ಬೋದು ಫುಲ್ ಫ್ಲೆಡ್ಜಲ್ಲಿ ಫುಲ್ ಸಿನಿಮಾದಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು, ನಾಳೆ ದಿನ ಸಿನಿಮಾ ನೋಡಿದಾಗ ಎಲ್ರಿಗೂ ಗೊತ್ತಾಗೇ ಆಗುತ್ತೆ. ಸೊ ನಾನೇನು ಅದನ್ನ ಇರಬೇಕು ಅದನ್ನ ಹೇಳೇ ಬಿಡ್ತೀನಿ. ಸೊ ನಾನು ಇದ್ದೀನಿ, ಈ ಪಾತ್ರ ಅವಳು ಬೇಕಾಗಿತ್ತು, ಎಷ್ಟು ಬೇಕೋ ಅಷ್ಟೇ ಬೇಕು, ಅಷ್ಟರಲ್ಲಿ ಅವಳು ಅಷ್ಟು ಮೋಡಿ ಮಾಡ್ತಾಳೆ. ಆ ಕ್ಯಾರೆಕ್ಟರ್ ಆಗಿರ್ಬೋದು, ಆ ಸಾಂಗಲ್ಲಿ ತುಂಬ ಡಿಫ್ರೆಂಟ್ ಗೆಟಪ್ ಇದೆ, ತುಂಬ ಡಿಫ್ರೆಂಟ್ ಗೆಟಪ್. ಅಷ್ಟರಲ್ಲಿನೇ ನನಗೆ ಇವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಸೀನಲ್ಲಿ, ಸಿನಿಮಾದಲ್ಲಿ. ಸೊ ಆಯ್ತಾ?
ಅಂದರೆ ಎಷ್ಟು ದಿವಸ ಶೂಟ್ ಮಾಡಿದ್ರಿ ನೀವು?
ಶೇಡ್ಸ್ ಏನೋ ಇದೆಯಾ ಅಂತ?
ಹೌದು ಸರ್, ತುಂಬ ಶೇಡ್ಸ್ ಇದೆ ಸಿನಿಮಾದಲ್ಲಿ.
ಯಾಕಂದ್ರೆ ಅದು ಟೀಸರಲ್ಲಿ ನೋಡಿದಾಗ ಅನ್ಸುತ್ತೆ.
ಹೌದು ಹೌದು, ಅದೇನೆ ಸಿನಿಮಾದ ಒಂದು ಇದು ಇದರಲ್ಲೇ ಸ್ಟಾರ್ಟ್ ಆಗೋದು. ಸೊ ತುಂಬ ಒಂದು ತೂಕ ಇರುವಂಥ ಪಾತ್ರ ಇದು, ತುಂಬ ತೂಕ ಇರುವಂಥ ಪಾತ್ರ.
ನೀವು ಎಷ್ಟು ದಿವಸ ಶೂಟಿಂಗ್ ಮಾಡಿದ್ರಿ ನೀವು?
ಸರ್ ಸಾಂಗ್ ಒಂದು ಮೂರು ದಿನ, ಸೀನ್ ಒಂದು ತ್ರೀ ಡೇಸ್ ಫೋರ್ ಡೇಸ್ ಮಾಡಿರಬೇಕು ನನ್ನ ನನ್ನ ಸೀನು. ಸೊ ಇಡೀ ಸಿನಿಮಾದ ನಂಗೆ ಗೊತ್ತಿಲ್ಲ.
ಇಡೀ ಸಿನಿಮಾ ಎಷ್ಟು ಎಷ್ಟು ಜನ ಶೂಟಿಂಗ್?
ಅದೇ ಸಾಂಗ್ ತ್ರೀ ಡೇಸ್ ಶೂಟ್ ಆಯಿತು, ಸೀನ್ ಒಂದು ತ್ರೀ ಫೋರ್ ಡೇಸ್ ಆಯಿತು.
ಸಾಂಗ್ ನೋಡಿಲ್ಲಲ್ಲ ನೀವು?
ನಾನು ನೋಡಿಲ್ಲ, ಬಟ್ ಅದು ಸಿನಿಮಾದಲ್ಲಿ ನೀನು ಚೆನ್ನಾಗಿದೆ ಸರ್, thank you.
ರೊಮ್ಯಾಂಟಿಕ್.
ಎಲ್ಲರೂ ನಮಗೇನು ಗೊತ್ತಾ ಸರ್, ನೀವು ಇಷ್ಟಪಟ್ಟು ಜನಗಳಿಗೆ ತಲುಪಿಸುವಂಥ ಕಾರ್ಯಕ್ರಮ ನೀವು ಮಾಡ್ತೀರಾ.
ಹೋದ್ಸರಿ ಎಲ್ಲ ಅವ.
ಸೊ ನಿಮ್ಮೆಲ್ಲರಿಗೂ thank you so much. ಇವಾಗ ನಾವೇನೇ ಮಾಡಿದ್ರು ನಿಮ್ಮ ಮೂಲಕನೇ ನಾವು ಆ, ಇವಾಗ ಜನಗಳಿಗೆ ತಲುಪಿಸುವಂಥ ಕಾರ್ಯ ಮಾಡ್ತೀವಿ. ಸೊ ನಿಮ್ಗೆಲ್ಲರಿಗೂ thank you, thank you so much.
ನಿರ್ದೇಶಕರ ಹೆಂಗಾರೆ.